ಹತ್ತನೆಯ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಹತ್ತನೆಯ ತರಗತಿಯ lesson number three, Gentleman of Rio en Medio, ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟ ಎಕ್ಸ್ಟ್ರಾಕ್ಟ್ಗಳನ್ನು ಪಬ್ಲಿಕ್ ಅಥವಾ ಬೋರ್ಡ್ ಎಕ್ಸಾಮ್ನಲ್ಲಿ ಯಾವ ರೀತಿಯಾಗಿ ಕೇಳುತ್ತಾರೆ ಅನ್ನೋದನ್ನು ನೋಡ್ತಾ, ಅದರ ಬಗ್ಗೆ ಒಂಚೂರು ಕನ್ನಡದಲ್ಲಿ ಡಿಸ್ಕಷನ್ ಮಾಡ್ತಾ, ಚರ್ಚೆ ಮಾಡ್ತಾ ಹೋಗೋಣ. ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸಸ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಮೊದಲ ಎಕ್ಸ್ಟ್ರಾಕ್ಟನ್ನು ನೋಡೋಣ. ಯಾವ ರೀತಿ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಅದಕ್ಕೆ ನಾವು ಉತ್ತರ ಹೇಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಮತ್ತು ಪಬ್ಲಿಕ್ ಎಕ್ಸಾಮ್ಗೆ ಬರ್ಬೋದಾಗಿರ್ತಕ್ಕಂಥ ಒಂದಿಷ್ಟು ವೆರಿ ಇಂಪಾರ್ಟೆಂಟ್ ಎಕ್ಸ್ಟ್ರಾಕ್ಟ್ಗಳನ್ನ ನೋಡ್ತಾ ಇದ್ದೇವೆ. ಬನ್ನಿ ಸ್ನೇಹಿತರೆ, ಮೊದಲ ಒಂದು ಪ್ರಶ್ನೆ ನೋಡೋಣ. We have made a discovery. ಈ ಒಂದು ಸ್ಟೇಟ್ಮೆಂಟನ್ನು ಸರಿಯಾಗಿ ಓದ್ಕೋಬೇಕು. ಓದಿಕೊಳ್ಳುವಾಗ "We have made a discovery" ಅಂತ ಇದೆ. Who said this? Speaker ಅಥವಾ ಹೂ ಸೇಡ್ this ಅಂತ ಕೇಳಿದಾಗ ನ್ಯಾರೇಟರ್ ಅಥವಾ ಆಥರ್ ಅಥವಾ ಆ ಪಾಠವನ್ನು ಬರೆದಿರ್ತಕ್ಕಂತಹ ಎ ಎ ಸೆಡಿಲೋ ಅವರು ಏನು ಮಾಡಿದ್ದಾರೆ ಅಂದರೆ ಈ ಒಂದು ಮಾತನ್ನು ಹೇಳಿದ್ದಾರೆ. ವಿ ರೆಫರ್ಸ್ ಟು ಅಂತಂದರೆ we refers to Americans. What did they discover? ಹಾಗಾದರೆ ಅವರು ಏನು ಶೋಧ ಮಾಡಿದ್ದಾರೆ ಅಂತಂದರೆ Don Anselmo owned more than eight acres of land. Don Anselmo ಅಂತಕ್ಕಂತಹ ವಯೋವೃದ್ಧ ವ್ಯಕ್ತಿ ಎಂಟು ಎಕರೆಗಿಂತ ಹೆಚ್ಚಿನ ಜಮೀನನ್ನು ಹೊಂದಿದ್ದಾನೆ ಅನ್ನುವಂಥ ವಿಚಾರವನ್ನು ಅವರಲ್ಲಿ ಶೋಧ ಮಾಡಿದ್ದಾರೆ. ಇನ್ನು ಎರಡನೆಯ ಪ್ರಶ್ನೆ ಬಂದ್ಬಿಟ್ಟು, These Americans are buena gente. ಇಲ್ಲಿ ಈ ಅಮೇರಿಕನ್ನರು ತುಂಬ ಒಳ್ಳೆಯವರು, ಗುಡ್ ಅಂತ ಹೇಳ್ತಾರೆ. These Americans are good people ಅಂತ ಹೇಳ್ತಾರೆ. ಗುಡ್ ಅನ್ನೋದಕ್ಕೆ ಬ್ಯೂನಾ ಅಂತಾರೆ, ಜೆಂಟ್ ಅನ್ನೋದಕ್ಕೆ ಪೀಪಲ್ ಅಂತ ಹೇಳಿ ಸ್ಪ್ಯಾನಿಷ್ ಭಾಷೆಯಲ್ಲಿ ಕರೀತಾರೆ. ಸೊ who said this ಅಂತಂದರೆ ಈ ಮಾತನ್ನು ಹೇಳಿರ್ತಕ್ಕಂಥವ್ರು ಯಾರು ಅಂತಂದರೆ ನ್ಯಾರೇಟರ್. ನ್ಯಾರೇಟರ್ ಅಂದರೆ ನಿಮ್ಗೆ ಗೊತ್ತಲ್ಲ, ಎ ಸೆಡಿಲ್ ಅವರು ಹೇಳಿದ್ದಾರೆ. Who was this said to? ಯಾರಿಗೆ ಹೇಳಲಾಗಿದೆ ಅಂತಂದರೆ ಡಾನ್ ಎನ್ಸೆಲ್ಮೋ ಅಥವಾ the old man. ಯಾವುದಾದ್ರು ಉತ್ತರ ಬರೆದ್ರೆ ಸರಿ. Buena gente means good people ಅನ್ನುವಂಥ ಅರ್ಥವನ್ನು ಕೊಡತಕ್ಕಂಥದ್ದು. ಮೂರನೆಯ ಒಂದು ಪ್ರಶ್ನೆಗೆ ಬಂದಾಗ, The trees in that orchard are not mine. ಆ ಒಂದು ಹಣ್ಣಿನ ತೋಟದಲ್ಲಿರ್ತಕ್ಕಂತಹ ಮರಗಳು ಅಥವಾ ಗಿಡಗಳು ನನ್ನವಲ್ಲ ಅಂತ ಹೇಳ್ತಾರೆ. ಇದನ್ನು ಯಾರು ಹೇಳಿದರು ಅಂದರೆ ಡಾನ್ ಎನ್ಸಲ್ಮೋ ಹೇಳ್ತಾರೆ. Who was this said to ಅಂದರೆ ಇವನ್ನ ಯಾರು ಹೇಳಿದ್ರು ಅಂದರೆ ನ್ಯಾರೇಟರ್ಗೆ ಹೇಳ್ತಾರೆ. According to the speaker, who did the trees belongs to? ಹಾಗಾದರೆ ಆ ವಯೋವೃದ್ಧ ವ್ಯಕ್ತಿಯ ಪ್ರಕಾರ ಆ ಮರಗಳು ಯಾರಿಗೆ ಸಂಬಂಧಪಟ್ಟವು ಅಂತಂದರೆ children of Rio en Medio ಅಂತಕ್ಕಂಥ ವ್ಯಕ್ತಿ ಹುಡುಗರಿಗೆ ಸಂಬಂಧಪಟ್ಟವುಗಳು. ಇನ್ನು ಪ್ರಶ್ನೆ ನಂಬರ್ ನಾಲ್ಕಕ್ಕೆ ಬರ್ತಾ ಇದ್ದೇವೆ. I argued with him but it was useless. ಈ ಮಾತನ್ನು ಯಾರು ಹೇಳ್ತಾರೆ? I argued with him but it was useless. ಇಲ್ಲಿ ಇದನ್ನು ನ್ಯಾರೇಟರ್ ಅಥವಾ ಸ್ಪೀಕರ್ ಹೇಳ್ತಾರೆ. Who said I refers to ಅಂತಂದರೆ ನ್ಯಾರೇಟರ್. ನ್ಯಾರೇಟರ್ ಅಂದರೆ ಎ ಎ ಸಲೀಲ್ ಅವ್ರು ಹೇಳ್ತಾರೆ. ಹಿಮ್ ರೆಫರ್ಸ್ ಟು ಅಂತಂದರೆ ಡಾನ್ ಎನ್ಸೆಲ್ಮೋ ಅಥವಾ the old man ಅಂತಲೇ ನೀವು ಕರಿಬೋದು. Why was it useless ಅಂತಂದರೆ he refused to take extra money. ಆತ ಹೆಚ್ಚುವರಿ ಹಣವನ್ನು ತೆಗೆದುಕೊಳ್ಳುವುದಕ್ಕೆ ನಿರಾಕರಿಸಿದ. I did not sell the trees because I could not. ನಾನು ಆ ಗಿಡಗಳನ್ನು ಮಾರುವುದಿಲ್ಲ, ಯಾಕೆಂದರೆ ಅವು ನನ್ನ ಗಿಡಗಳಲ್ಲ ಅಥವಾ ನನ್ನ ಮರಗಳಲ್ಲ. They are not mine. Who said this? ಇದನ್ನು ಯಾರು ಹೇಳಿದ್ದಾರೆ ಅಂತಂದರೆ ಡಾನ್ ಎನ್ಸೆಲ್ಮೋ ಹೇಳಿದ್ದಾರೆ. Who was this said to? ಇದನ್ನು ಯಾರಿಗೆ ಹೇಳಲಾಗಿದೆ ಅಂತಂದರೆ ಟು the narrator ಅಥವಾ speaker. What does they refers to? Refer ಇಲ್ಲಿ ದೇ ಅಂತಂದರೆ ಟ್ರೀಸ್ ಅಂತ ಅರ್ಥವನ್ನು ಕೊಡ್ತದೆ. ಇನ್ನು ಆರನೆಯ ಒಂದು ಪ್ರಶ್ನೆಗೆ ಬಂದಾಗ, It took months of negotiation to come to an understanding with the old man. ಈ ಒಂದು ಸ್ಟೇಟ್ಮೆಂಟ್ ನೋಡ್ಕೊಳ್ಳಿ. ಒಂದು it took months, ಭಾಳಷ್ಟು ತಿಂಗಳ ಅವಧಿಯನ್ನು ತೆಗೆದುಕೊಂಡಿತು ಒಂದು ತಿಳುವಳಿಕೆ ಅಥವಾ ಒಂದು ಒಪ್ಪಂದಕ್ಕೆ ಆ ವಯೋವೃದ್ಧ ವ್ಯಕ್ತಿಯೊಂದಿಗೆ ಬರೋದಕ್ಕೆ ಅಂತ ಹೇಳ್ತಾರೆ. Who does old man? Old man ಅಂದರೆ ಇಲ್ಲಿ Don Anselmo. What does it refers to? It ಅಂದರೆ ಏನಿಲ್ಲಿ ಅಂತಂದರೆ the sale of old man's property. Why did it take months of negotiation? The old man was in no hurry. ಆ ವಯೋರ ವಯೋವೃದ್ಧ ವ್ಯಕ್ತಿಗೆ ಅವಸರ ಇರಲಿಲ್ಲ, ಆ ಕಾರಣಕ್ಕಾಗಿ. ಏಳನೇ ಪ್ರಶ್ನೆಗೆ ಬರ್ತಾ ಇದ್ದೇವೆ. He signed the deed and took the money but refused to take more than the amount agreed upon. ಈ ಒಂದು ವಾಕ್ಯವನ್ನು ನಾವು ಡಾನ್ ಎನ್ಸೆಲ್ಮೋ ಅಂತಕ್ಕಂಥ ಏನಿದೆ Gentleman of Rio en Medio ಆ ಒಂದು ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇವೆ. He signed the deed ಅಂತಂದರೆ ಆತ ಆ ಒಂದು ಡೀಡ್ಗೆ ಸೈನ್ ಸೈನ್ ಮಾಡ್ತಾನೆ ಮತ್ತು ಟುಕ್ the ಮನಿ, ಹಣವನ್ನು ತೆಗೆದುಕೊಳ್ತಾನೆ, ಆದರೆ ಎಕ್ಸ್ಟ್ರಾ ಮನಿ ತೊಗೊಳೋದಕ್ಕೆ ಆತ ಒಪ್ಕೊಳ್ಳೋದಿಲ್ಲ ಅಂಥೇಳಿ. ಇಲ್ಲಿ who does he refers to? He ಅಂತಂದರೆ ಯಾರು ಅಂತಂದರೆ ಡಾನ್ ಎನ್ಸೆಲ್ಮೋ. ಬಿ ಅಂದರೆ ಅಲ್ಲಿ how much money did he take? Twelve hundred dollars. Why did he refuse to take double amount? He was a man of principle. ಮಾತಿಗೆ ತಪ್ಪದ ಅಥವಾ ತತ್ವಗಳಿಗೆ ತಪ್ಪಿ ನಡೆಯಲಾರದಂತಹ ಒಬ್ಬ ವ್ಯಕ್ತಿ. I have planted a tree for the child, that child. The tree is that orchard are not mine. ಇಲ್ಲಿ I have planted a tree for that child, ಪ್ರತಿಯೊಂದು ಮಗುವಿಗಾಗಿ ಒಂದು ಗಿಡವನ್ನು ಹಚ್ಚಿದ್ದೇನೆ, ಹಾಗೆ ಆ ಒಂದು ಹಣ್ಣಿನ ತೋಟದಲ್ಲಿರ್ತಕ್ಕಂಥ ಯಾವುದೇ ಮರಗಳು ನನ್ನವಲ್ಲ ಅಂತ ಹೇಳ್ತಾನೆ. The who is the speaker here ಅಂದರೆ Don Anselmo. According to the speaker, who do trees belongs to? ಆ ಒಂದು ಮರಗಳು ಯಾರಿಗೆ ಸಂಬಂಧಪಟ್ಟವು ಅಂತಂದರೆ children of Rio en Medio. The one word for a piece of land in which fruit trees are grown in the extract is orchard ಅಥವಾ ಹಣ್ಣಿನ ತೋಟ.
ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ತುಂಬ ಗಮನವಿಟ್ಟು ಈ ಪರೀಕ್ಷೆಗೆ ಬರುವಂತಹ ಎಕ್ಸ್ಟ್ರಾಕ್ಟ್ಗಳನ್ನು ನೋಡಿಕೊಂಡಿದ್ದೀರಿ. ಇವುಗಳ ಕನ್ನಡದ ಅರ್ಥವನ್ನು ಸಹಿತ ನಿಮಗೆ ಹೇಳಿದ್ದೇನೆ. ಇದು ನಿಮಗೆ ತುಂಬ ಸಹಾಯ ಆಗ್ಬೋದು ಎಕ್ಸಾಮ್ಗೆ ಅಂತ ಅಂದ್ಕೊಂಡು ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.